Hi friends, Suma cooking ಚಾನಲ್ಗೆ ಸ್ವಾಗತ. ಇವತ್ತು ಮಾ ನಾವು ಮಾಡ್ತಾ ಇರೋಂಥದ್ದು ಒಂದು ವಿಡಿಯೋ ಸೂಪರಾಗಿದೆ. ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಒಂದು ಪೇಪರ್ನ ಯೂಸ್ ಮಾಡಿಕೊಂಡು ಈ ಥರನೂ ಮಾಡಬಹುದು ಅನ್ನೋದಕ್ಕೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ. ಈ ಥರ ಒಂದು ಎರಡು ಫೋಲ್ಡ್ ಇರೋವಂಥದ್ದು ಪೇ ನ್ಯೂಸ್ ಪೇಪರ್ ತೊಗೊಂಡು ಮನೆಯಲ್ಲೇ ಮಿಷಿನ್ ಇದ್ದು ನಾವೇನು ಕೆಲಸ ಮಾಡ್ತಾ ಇಲ್ಲ, ಇದರಿಂದ ನಮಗೆ ಉಪಯೋಗ ಆಗುತ್ತೆ ಅನ್ನೋ ಹಾಗಿದ್ದರೆ ಈ ಥರ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಈ ಥರ ಮಾಡಿ ನಾವು ಫ್ರೂಟ್ಸ್ ಅಂಗಡಿಗೆ, ಮೆಡಿಕಲ್ಗೆ ಈ ಥರ ಮಾಡಿ ಪೇಪರ್ನ ನಾವು ಕೊಡ್ತಾಯಿದ್ದರೆ ನಮಗೂ ಯೂಸ್ಫುಲ್ ಆಗುತ್ತೆ. ಈ ಥರ ನೋಡಿ, ಲಾಸ್ಟಲ್ಲಿ ಫೋಲ್ಡ್ ಮಾಡಿಕೊಂಡು ಸೈಡಲ್ಲಿ ಒಂದು ಸ್ಟಿಚ್ಚು, ಕೆಳಗಡೆ ಒಂದು ಸ್ಟಿಚ್ ಹಾಕಿದ್ರೆ ನ್ಯೂಸ್ ಪೇಪರು ಫುಲ್ ಕವರ್ ಆಗುತ್ತೆ. ಆವಾಗ ನಾವಿದು ಒಂದು ಫ್ರೂಟ್ಸ್ ಹಾಕೋದಕ್ಕೆ, ಯಾವುದೋ ಒಂದು ಫ್ರೂಟ್ಸು, ಒಂದು ವೆಜಿಟೇಬಲ್ಸು ಈ ಥರ ಹಾಕೋದಕ್ಕೆ ಉಪಯೋಗ ಆಗುತ್ತೆ. ಈ ಥರ ಮಾಡಿ ನಾವು ಸೇಲ್ ಮಾಡ್ಬೋದು, ಅಂಗಡಿಗಳಿಗೆ ಕೊಡ್ಬೋದು. ಈ ಥರ ನೀವು ಕೂಡ ಟ್ರೈ ಮಾಡಿ, ಉಪಯೋಗ ಆದರೆ ಕಮೆಂಟಲ್ಲಿ ತಿಳಿಸಿ. ಈಗ ಇದು ನಾನು ದೊಡ್ಡದಾಗಿ ಬ್ಯಾ ಬ್ಯಾ ಮಾಡಿರೋದು ಬ್ಯಾಸ್ಕೆಟ್ ಥರ, ಬ್ಯಾಗ್ ಥರ ಮಾಡಿರೋದು ಇದು ನೋಡಿ. ಇದು ಫ್ರೂಟ್ಸ್ ಹಾಕೋದಕ್ಕೆ, ವೆಜಿಟೇಬಲ್ಸ್ ಹಾಕೋದಕ್ಕೆ, ಇದು ಅಂಗಡಿಗಳಿಗೂ ನಾವು ಸೇಲ್ ಮಾಡ್ಬೋದು, ಇದರಿಂದ ಉಪಯೋಗ ಆಗುತ್ತೆ. ಇದು ನಾನೀಗ ಮಾಡಿರೋದು ಫ್ರೂಟ್ಸ್ ಹಾಕೋದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ತುಂಬ ಗಟ್ಟಿ ಬರುತ್ತೆ, ಕಿತ್ತೋಗೋದಿಲ್ಲ. ನಾವು ಎರಡು ಕೆ ಜಿ ತನಕ ಹಾಕೋಬೋದು ನೋಡಿ. ಈ ಥರ ಫ್ರೂಟ್ಸ್ ಹಾಕ್ಬೋದು. ನಾನು ಹಾಕ್ತಾಯಿದ್ದೀನಿ ಫ್ರೂಟ್ಸ್ನ. ನೀವು ಕೂಡ ಮನೇಲಿ ಆರಾಮಾಗಿದ್ದು ಏನು ಕೆಲಸ ಇಲ್ಲ, ಮಿಷಿನ್ ಇದೆ, ಮಿಷಿನಿಂದ ಏನು ಉಪಯೋಗ ಆಗಿಲ್ಲ ಅಂತ ಅನ್ನೋರು ಈ ಥರ ಇದು ಮಾಡ್ಬೋದು. ಈಗ ನಾನು ಇನ್ನೊಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಒಂದು ಫೋ ಒಂದೇ ಸೈಡ್ ಇರೋಂಥ ನ್ಯೂಸ್ ಪೇಪರು, ಅದನ್ನು ನಾಲ್ಕು ಭಾಗ ಮಾಡ್ಕೋಬೇಕು, ಅಂದರೆ ಮಡ್ಚ್ಕೋಬೇಕು, ಫೋಲ್ಡ್ ಮಾಡ್ಕೋಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಈ ಥರ ಫೋಲ್ಡ್ ಮಾಡಿಕೊಂಡು ಇದು ಕೂಡ ಅಷ್ಟೇ, ಕೆಳಗಡೆ ಒಂದು ಸ್ಟಿಚ್ಚು, ಸೈಡಲ್ಲಿ ಒಂದು ಸ್ಟಿಚ್ಚು ಹಾಕಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಈ ತೋರಿಸ್ತಾ ಇದ್ದೀನಲ್ವ, ಅದೇ ಥರ ಕೆಳಗಡೆ ಮಡ್ಚ್ತಾ ಮಡ್ಚ್ಕೊಂಡು ಒಂದು ಸ್ಟಿಚ್ ಹಾಕಬೇಕು. ಈ ಸೈಡಲ್ಲೂ ಕೂಡ ಒಂದು ಸ್ಟಿಚ್ ಹಾಕಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಅದು ಓಪನ್ ಆಗೋದಿಲ್ಲ. ಬೇಕು ಬೇಕಾದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬರುತ್ತೆ ಅಂತ. ನೋಡಿ ನಾನೀಗ ಹಾಕ್ತಾಯಿದ್ದೀನಿ. ನಾನು ಹೊಲಿಗೆನ ಮೂರಲ್ಲಿಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ದೂರ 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 ಇರಬೇಕು ಹೊಲಿಗೆ. ಮೂರಲ್ಲಿಟ್ಟು ನಾನು ಹೊಲಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ವಿಡಿಯೋ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋಂಥದ್ದು ನ್ಯೂಸ್ ಪೇಪರಿನ ಕೆಲಸ ನಾನು ಕೂಡ ಮಾಡಿ ಬಿಟ್ಟಿದ್ದೀನಿ. ಈಗ ನಮ್ಮ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗಲಿ ಅಂತ ನಾನು ಈ ಥರ ವಿಡಿಯೋ ಮಾಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಪೇಪರಲ್ಲಿ, ಯಾವ ಥರ ಯೂಸ್ ಮಾಡ್ಬೋದು ನಾವು. ನೋಡಿ ಈಗ ನಾನು ಮಾತ್ರೆದು ಆ ಮಾತ್ರೆ ಹಾಕ್ತಾಯಿದ್ದೀನಿ. ಈ ಥರ ನೋಡಿ, ಈ ಥರ ಮಾಡಿ ಮೆಡಿಕಲಿಗೆ ಕೊಟ್ಟರು ನಮಗೆ ಯೂಸ್ ಆಗುತ್ತೆ. ಮನೆಯಲ್ಲೇ ಆರಾಮಾಗಿದ್ದು ಈ ಥರ ನೋಡಿ ನಮ್ಮ ತಲೆಗೆ ಏನಾದರೂ ಒಂದು ಉಪಯುಕ್ತವಾದಂಥ ಐಡಿಯಾಗಳು ಬರುತ್ತೆ ಈ ಥರ ಮಾಡಿದ್ರೆ. ಪ್ಲೀಸ್ ಈ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.